ಚಾಲುಕ್ಯರು ಕೂಡ ರಾಮಾಯಣ ಮಹಾಭಾರತ ಸಂಪೂರ್ಣವಾಗಿ ತಿಳ್ಕೊಂಡಿದ್ರು. ಕೆಲವೊಂದು ದೇವಸ್ಥಾನಗಳು ಪೂಜೆ ಯಾಕಿಲ್ಲ ಅಂತ ಕೇಳ್ತಾರೆ. ಯಾಕಂದರೆ ಪೂಜೆ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ಅದು ಕೆಲವೊಂದು ದುರುಪಯೋಗ ಆಗ್ಬೋದು. ಅವನ ತಂದೆ ರಾವಣ, ಲಂಕಾಧಿಪತಿ ರಾವಣನ ಮುಂದಗಡೆ ಆ ಆಂಜನೇಯ ನೋಡಿ ಎಷ್ಟು ಗಾಂಭೀರ್ಯ ನೋಡಿ, ಬಾಲ ನೋಡಿ ಹೇಗಿದೆ. ಬಾಲವನ್ನೇ ಸಿಂಹಾಸನ ಪೀಠ ಹತ್ರ ಮಾಡ್ಕೊಂಡು ಮೇಲೆ ಕೂತ್ಕೊಂಡಿದ್ದಾರೆ. ಬಾಲಕ್ಕೆ ಬೆಂಕಿ ಹಚ್ತಾನೆ ನೋಡಿ. ನೀವೆಲ್ಲ ಲೇಡೀಸು ಹ್ಯಾಂಡ್ ಬ್ಯಾಗ್ ತೊಗೊಂತಿರಲ್ಲ, ಎನೆಟ್ ಬ್ಯಾಗ್, ಎನೆಟ್ ಬ್ಯಾಗು ಹಾಗೆ ಇತ್ತು.
Vanity bag.
ಮಿನಿ Skirt, ಇದು ಬಾಬ್ ಕಟ್ ಹೇರ್ ಸ್ಟೈಲ್ಸು.
Okay. Wow.
ಇವಳು ಅವನಿಗೆ ಪ್ರಪೋಸ್ ಮಾಡ್ತಾ ಇರೋದು ಕೆಳಗೆ ಕೂತ್ಕೊಂಡು.
ಹ್ಮ್ ಹ್ಮ್
ನಮ್ಮ ದೇಶದ ಪ್ರಧಾನಮಂತ್ರಿಯವರಾದಂಥ ನರೇಂದ್ರ ಮೋದಿಯವರು ಕೂಡ ಒಂದು ಲಾಂಚ್ ಮಾಡಿದ್ರು, ನಿಮ್ಗೆ ಗೊತ್ತಿರ್ಬೋದು, ಪಾರ್ಲಿಮೆಂಟ್ ಒಳಗಡೆ ಸಂಗೋಳ್ ಅಂತ ಕರಿತೀವಿ.
ಹ್ಮ್
ಪ್ರತಿ ಒಂದೊಂದು ಕತೆ ಹೇಳುತ್ತೆ, ಒಂದೊಂದು ಕಲ್ಲು ಕತೆ ಹೇಳುತ್ತೆ.
ಹ್ಮ್ ಹ್ಮ್
ನಾಗರ ಶೈಲಿ ಮತ್ತು ದ್ರಾವಿಡ ಶೈಲಿ, ಈ ಎರಡು ಶೈಲಿಗಳು ಮಿಶ್ರಣ ಆದಾಗ ಅದು ವೇಸ್ಟ್. ಅವರ ಅಸಿಸ್ಟೆಂಟ್ ಆಗಿರೋ ಮಂತ್ರಿಮಂಡಲ ಕುಳಿತುಕೊಂಡು ಈ ಥರ ವೀಕ್ಷಣೆಯನ್ನು ಮಾಡ್ತಿರೋದು. ನಮ್ಮ ಕರ್ನಾಟಕದ ಜಾನಪದ ಸಾಹಿತ್ಯ ಕಲೆ ಆವಾಗಷ್ಟು ಉನ್ನತವಾಗಿ ಬೆಳೆದಿತ್ತು ನೋಡಿ. ಇಲ್ಲಿ ಫ್ಲೂಟ್ ಇದೆ, ಡೋಲ್ ಇದೆ, ಈ ರೀತಿ ಗೆಜ್ಜೆ ಅವನಲ್ಲಿ ಪ್ಲೇ ಮಾಡ್ತಿರೋದು ನೋಡಿ. ಮಂಗ ಮತ್ತು ಮೊಸಳೆ ಕತೆ.
ಹ್ಮ್ ಹ್ಮ್
ಮೊಸಳೆ ಮಂಗನ ಹೃದಯ ಕೇಳುತ್ತೆ. ಅದು ಹೇಳುತ್ತೆ, ಮುಂಚೆ ಯಾಕೆ ಹೇಳಬಾರ್ದು, ನನ್ನ ಹೃದಯ ನನ್ನ ಮರದಲ್ಲಿದೆ. ಇದು ಮೇನ್ ಗೇಮ್. ಆಗ ಇವಾಗೇನು ವಿಶ್ವದಲ್ಲಿ ಕ್ರಿಕೆಟ್ ಮೇನ್ ಅಂತ ಹೇಳ್ತಾರೆ, ಆಗ ರೆಸ್ಲಿಂಗ್ಸೇ ಮೇನು.
ಹ್ಮ್
ಕೆಲವೊಬ್ಬ ಇತಿಹಾಸಕರ ಪ್ರಕಾರ, ಕೆಲವೊಬ್ಬರ ಇತಿಹಾಸಕರ ಪ್ರಕಾರ ಇದು ರಾಷ್ಟ್ರಕೂಟರು ಕಟ್ಟಿದಂಥ ದೇವಸ್ಥಾನ ಇರ್ಬೋದು ಅಂತ ಹೇಳ್ತಾರೆ.
ಹ್ಮ್ ಹ್ಮ್
ಯಾಕಂದರೆ ಇನ್ನೊಂದು ಹೇಳ್ತೀವಿ, ಕೆಲವೊಬ್ಬರು ಅತಿ ಹೆಚ್ಚು ಮೇ ಬಿ 75% ಬಂದಂಥ ಪ್ರವಾಸಿಗರು ಕೆಲವೊಂದು ದೇವಸ್ಥಾನಗಳು ಪೂಜೆ ಯಾಕಿಲ್ಲ ಅಂತ ಕೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಪೂಜೆ ಮಾಡಲಿಕ್ಕೆ ಅವಕಾಶ ಕೊಟ್ಟರೆ ಅದು ಕೆಲವೊಂದು ದುರುಪಯೋಗ ಆಗ್ಬೋದು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಉದಾಹರಣೆಗೆ ನೋಡ್ತೀವಿ, ಈ ವಿಗ್ರಹ ನೋಡಿ ಎಷ್ಟು ಎಣ್ಣೆ ಹಾಕಿದ್ದಾರೆ ಇಲ್ಲಿ, ಆಯಲ್.
ಹ್ಮ್. Correct correct.
ಯಾಕಂದರೆ ನಮ್ಮ ಇಲಾಖೆಯವರು ಈ ರೀತಿ ಇದು ಉಳಿಬೇಕಿದು.
ಹ್ಮ್
ಈ ಚಿತ್ರ ಒಬ್ಬ ಗುಡ್ ಆರ್ಟಿಸ್ಟ್ ಆದವನಿಗೆ 1 ಗಂಟೆ ಟೈಮ್ ಕೊಟ್ಟು ಇದು ಮಾಡೋಕ್ಕಾಗಲ್ಲ ಅಲ್ವಾ?
ಹ್ಮ್ ಹ್ಮ್.
ಪೇಪರಲ್ಲಿ not made in ಸ್ಟೋನ್ ಮಾಡೋಕ್ಕಾಗಲ್ಲ.
ಮಾಡೋಕ್ಕಾಗಲ್ಲ, ಸಾಧ್ಯನೇ ಇಲ್ಲ.
ಇದನ್ನು ನಾವೆಲ್ಲ ಈ ಥರ ಇದಕ್ಕೆ ಕಾಯಿ, ಎಣ್ಣೆ, ದೀಪ ಅಂದರೆ ದೊಡ್ಡವರು ಪೂಜೆ ಮಾಡಿ ಬಂದರೆ ಅವ್ರ ತಿಳುವಳಿಕೆ ಇರುತ್ತೆ, ಇದ್ರ ಮೇಲೆ ಎಣ್ಣೆ ಹಾಕ್ಬಾರ್ದ, ಹಾಕ್ಬೇಕು.
ಹ್ಮ್
ಚಿಕ್ಕ ಚಿಕ್ಕ ಮಕ್ಕಳನ್ನ ಇಲ್ಲಿ ಪೂಜೆ ಕಳಿಸ್ಬಿಟ್ರೆ ಅವ್ರ ಪಾಪ ಏನು ಗೊತ್ತಾಗುತ್ತೆ ಹೇಳಿ.
ಹ್ಮ್ ಹ್ಮ್
ಅಲ್ಲಿ ಒಂದೊಂದು ಕಾಲು ಕೆಜಿ ಇದ್ರ ಎಣ್ಣೆ ಇವರು ಬರ್ತಾರೆ ನೋಡಿ, ಎಲ್ಲದು ಎಣ್ಣೆ ಇದೆ ಎಲ್ಲ.
ಹ್ಮ್.
ಮತ್ತು ಇವರು ಇಲಾಖೆಯವರು ಬಟ್ಟೆ ತೊಗೊಂಡು ಕ್ಲೀನ್ ಎಲ್ಲ ಮಾಡ್ತಾ ಇದ್ದಾರೆ.
ಹೌದು.
That is a feelings ಮಾತ್ರ.
hmm. ಅದಕ್ಕೋಸ್ಕರನೇ.
ಅಂದರೆ ಇದು ಮುಂದಿನ ಶಾಶ್ವತವಾಗಿ ಮುಂದಿನ ಪೀಳಿಗೆಗೆ ಶಿಲ್ಪ ಸಾಹಿತ್ಯ ಉಳಿಬೇಕಾದ್ರೆ ನಾವೊಂದು ಪೂಜೆದ ಒಂದು ತ್ಯಾಗವನ್ನು ಮಾಡಲೇಬೇಕಾಗತ್ತೆ ಅಷ್ಟೇ.
ಹ್ಮ್ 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 ಹ್ಮ್
ಇದು ರಾಮಾಯಣ ಸ್ಟೋರಿ. ರಾಮ ಲಕ್ಷ್ಮಣ ಕಾಡಲ್ಲಿ ಕುಳಿತಂಥ ಸಮಯದಲ್ಲಿ ಶೂರ್ಪನಖ ಮೂಗನ್ನ ನೋಡಿ, ಆ ಲಕ್ಷ್ಮಣ ಮದುವೆ ಕೇಳ್ತಾನೆ, ಲಕ್ಷ್ಮಣ ಮೂಗನ್ನು ಕಟ್ ಮಾಡ್ತಾ ಇರೋದು ಎಲ್ಲ ಬಿದ್ದ ಇದೆ, ಮಾರೀಚ ಜಿಂಕೆ ಬಂದಿದೆ.
ಹ್ಮ್ ಹ್ಮ್
ಆ ಸೀತಾ ಮಾತೆಯನ್ನು ರಾವಣ ಕದ್ದುಕೊಂಡು ಅಪಹರಿಸಿಕೊಂಡು ಹೋಗ್ತಾ ಇರೋದು, ಜಟಾಯು ಪಕ್ಷಿ ಬರುತ್ತೆ.
ಹ್ಮ್ ಹ್ಮ್
ಇಲ್ಲ ಭೀಷ್ಮ ಪಿತಾಮಹ ಸ್ವಹೆಚ್ಚ ಮರಣ, ಬಿಲ್ಲಿನ ಮೇಲೆ ಮಲಗೋದು ಭೀಷ್ಮ ಪಿತಾಮಹ.
ಹ್ಮ್
ಮತ್ತು ಭೀಮನ ಮತ್ತು ದುರ್ಯೋಧನ ಮಧ್ಯದಲ್ಲಿ ಗದ ಬಿದ್ದಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಕೃಷ್ಣ ಇವನು ಸೊನ್ನೆ ಮಾಡ್ತಾನೆ, ತೊಡೆ ಹುಡಿ ಅಂತ ಹೇಳ್ತಾನೆ. ಮಹಾಭಾರತ. ಇಲ್ಲಿ ಲಂಕಿಣಿ ಆಂಜನೇಯ, ಆ ರಾಮ ಸೇತುವೆ.
ಹ್ಮ್.
ಕೆಲವೊಬ್ರು ಹೇಳ್ತಾರೆ ರಾಮಾಯಣ ಇಲ್ಲ ಅಂತ ಹೇಳ್ತಾರೆ, ಕೆಲವರು ಹುಚ್ಚತನ. ಇಲ್ಲಿ ಬಂದು ನೋಡಿ ಗೊತ್ತಾಗುತ್ತೆ ಅವರಿಗೆ. ಅಂದರೆ ಚಾಲುಕ್ಯರು ಕೂಡ ರಾಮಾಯಣ ಮಹಾಭಾರತ ಸಂಪೂರ್ಣವಾಗಿ ತಿಳ್ಕೊಂಡಿದ್ರು.
ಹ್ಮ್. ಹ್ಮ್.
ಇದು ನಾವು ನೋಡ್ತಿದ್ದು 21ನೇ ಶತಮಾನದಲ್ಲ, 8ನೇ ಶತಮಾನದ.
ಹ್ಮ್.
8ನೇ ಶತಮಾನದಲ್ಲಿ ಸ್ಪಷ್ಟವಾಗಿ ರಾಮಾಯಣ ಸ್ಟೋರಿ ಇದೆ ಅಲ್ವಾ? ನೋಡಿ ಎಷ್ಟು ಅದ್ಭುತವಾದಂಥ ರಾಮ ಸೇತುವೆ ಇದೆಲ್ಲ.
ಹ್ಮ್. ಹೌದು.
ನೋಡಿ ಮೀನಿದೆ, ಫಿಶ್ ಇದೆ, ಸಮುದ್ರ ಇದೆ, ಲಂಕಿನ ಜೊತೆಲಿ ಫೈಟ್ ಮಾಡ್ತಿರೋದು, ಯುದ್ಧ ಮಾಡ್ತಿರೋದು. ಅವನು ಗೆಲ್ತಾನೆ. ಗೆದ್ದ ನಂತರ ಇಲ್ಲಿ ಒಂದು ಮರದ ಕೆಳಗಡೆ ವಿಶ್ರಾಂತಿ ತೆಗೆದುಕೊಳ್ತಾ ಇರೋದು. ನಂತರ ರಾವಣನ ಮಗ ಇಂದ್ರಜಿತ ಅಂದರೆ ಮೇಘನಾಥ, ಅವನನ್ನು ಬಂದಿ ಅಂದ್ರೆ ಅರೆಸ್ಟ್ ಮಾಡ್ತಾನೆ.
ಹ್ಮ್.
ಅಲ್ಲಿ ಹಿಡ್ಕೊಂಡು ಈ ಕಡೆ ನೋಡಿ, ಇಲ್ಲಿ ಅವನ ತಂದೆ ರಾವಣ, ಲಂಕಾಧಿಪತಿ ರಾವಣನ ಮುಂದಗಡೆ ಆ ಆಂಜನೇಯ ನೋಡಿ ಎಷ್ಟು ಗಾಂಭೀರ್ಯ ನೋಡಿ, ಬಾಲ ನೋಡಿ ಹೇಗಿದೆ.
ಹ್ಮ್.
ಬಾಲವನ್ನೇ ಸಿಂಹಾಸನ ಪೀಠ ಹತ್ರ ಮಾಡ್ಕೊಂಡು ಮೇಲೆ ಕೂತ್ಕೊಂಡಿದ್ದಾರೆ. ಬಾಲಕ್ಕೆ ಬೆಂಕಿ ಹಚ್ತಾನೆ. ಇಲ್ಲೆಲ್ಲ ಲಂಕ ಎಲ್ಲ ಸುಟ್ಟು ಹೋಗುತ್ತೆ.
ಕರೆಕ್ಟ್.
ಅಂದರೆ ಈ ರಾಮಾಯಣ ನಾವು ಟೆಕ್ಸ್ಟ್ ಬುಕ್ಕಲ್ಲಿ, ಮಹಾಭಾರತ ಟೆಕ್ಸ್ಟ್ ಬುಕ್ಕಲ್ಲಿ ಮಕ್ಕಳಿಗೆ ಕೊಡ್ತಾ ಇದೀವಿ.
ಹ್ಮ್.
ಬಟ್ ಆಗ ಆ ರೀತಿ ಈ ಥರ ಕಲ್ಚರ್ ತೋರಿಸ್ಕೊಟ್ಟಿದ್ದಾರೆ ಇಲ್ಲಿ.
ಹ್ಮ್. ಹ್ಮ್. ಹ್ಮ್.
ಇಲ್ಲೆಲ್ಲ ನೋಡಿ, ಇದೆಲ್ಲ ಕಿರಾತಕ ಅರ್ಜುನ ಸ್ಟೋರಿ ಕತೆ.
ಹ್ಮ್.
ಶಿವನಿಂದ ಅರ್ಜುನ ಪಾಶುಪಶಾಸ್ತ್ರವನ್ನ ಪಡಿತಾ ಇರೋದು.
ಹ್ಮ್. ಹ್ಮ್. ಹ್ಮ್.
ಮತ್ತು ಇದು ಕಲಿಯುಗ ನೋಡಿ. ಅವಾಗೆಲ್ಲ ಗುರುಕುಲ, ಮೇಲೆ ಶಾಲೆ, ಆಶ್ರಮ, ಮಠಮಾನ್ಯಗಳು ಅವಾಗ ಕಾಲದಲ್ಲಿ ಇತ್ತು.
ಹ್ಮ್. ಹ್ಮ್.
ಇವಾಗೆಲ್ಲ ಅಷ್ಟೇ ಅಲ್ಲ, ಅವಾಗಿನ ಕೂಡ ಈ ಥರ ಶಿಷ್ಯಂದ್ರು, ಗುರುಗಳು, ಎಜುಕೇಷನ್ನು ನೋಡಿ. ಅವಾಗೆಲ್ಲ ಈ ನೋಡಿ ಎಲ್ಲ ಡ್ರೆಸ್ ನೋಡಿ, ಅದು ರೊಮ್ಯಾಂಟಿಕ್ ಆಗಿರ್ಬೋದು, ಬಿಕಿನಿ ಆಗಿರ್ಬೋದು, ಇದು ಡಿಫ್ರೆಂಟ್ ಸೀರೆ ಆಗಿರ್ಬೋದು.
ಹ್ಮ್. ಆವಾಗಲೇ ಬಿಕಿನಿನಾ ಸರ್?
ಇಲ್ಲಿ ನೋಡಿ ಈ ಥರ ಸ್ಪಷ್ಟವಾಗಿದೆ.
ಓಕೆ. ಹ್ಮ್. ಹ್ಮ್.
ಇದೆಲ್ಲ ಪ್ಯಾಷನ್, ಅವ್ರ ಹೇರ್ ಸ್ಟೈಲು ಆ್ಯಸ್ ರೊಮ್ಯಾನ್ಸ್ ಆಗಿರ್ಬೋದು.
ಹ್ಮ್.
ಮತ್ತು ಈ ಕಡೆ ಇಲ್ಲಿ ನೋಡಿ, ನೀವೆಲ್ಲ ಲೇಡೀಸು ಹ್ಯಾಂಡ್ ಬ್ಯಾಗ್ ತೊಗೊಂತಿರಲ್ಲ, ಎನೆಟ್ bag ಹಾಗೆ ಇತ್ತು.
ಹ್ಮ್. Vanity bag.
ಮಿನಿ ಸ್ಕರ್ಟು, ಇದು ಬಾಬ್ ಕಟ್ ಹೇರ್ ಸ್ಟೈಲ್ಸು.
ಓಕೆ. ಹಾಂ. ವಾವ್.
ಇವಳು ಅವನಿಗೆ ಪ್ರಪೋಸ್ ಮಾಡ್ತಾ ಇರೋದು, ಕೆಳಗೆ ಕೂತ್ಕೊಂಡು flower, ಇದು ಎಲ್ಲದು ಆಗಿನ ಜೀವನದ ಶೈಲಿ ಹೇಗಿತ್ತು ಅನ್ನೋದನ್ನು ಈ ಕಂಬದ ಮೇಲೆ ಕೆತ್ತನೆ ಮಾಡಿದ್ದಾರೆ.
ಹ್ಮ್. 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 Love story. ಹ್ಮ್.
ಬಟ್ ಇದು ತ್ರಿಕೂಟಚಲ, ಒಳಗಡೆ ಶಿವ ಇರ್ತಾನೆ.
ಎಸ್. ಹ್ಮ್. ಹ್ಮ್.
ಇಲ್ಲಿ ಅದ್ಭುತವಾದ ವಿಗ್ರಹ ಇದೆ, ಮಹಿಷಾಸುರ ಮರ್ದಿನಿ. ಇಲ್ಲಿ ಒಳಗಡೆ ಚಾಮುಂಡೇಶ್ವರಿ ಇದ್ದಾಳೆ.
ಹ್ಮ್. ಹ್ಮ್. ಹ್ಮ್.
ಅಲ್ಲಿ ಅಪೋಸಿಟ್ ಗಣೇಶ ಇಲ್ಲ, ಗಣೇಶ ಇಲ್ಲ.
ಹ್ಮ್.
ಇದು ಸಾಂಧಾರ ದೇವಸ್ಥಾನ, ಅಂದರೆ ಇದು ಪ್ರದಕ್ಷಿಣೆ ಇದೆ, ಪರಿಕ್ರಮ ಈ ಕಡೆ.
ಹ್ಮ್. ಓಕೆ.
ಒಳಗಡೆ ಮಹಿಷಾಸುರ ಮರ್ದಿನಿ ನೋಡಿ. ನಾವು ಪೂಜೆ ಮಾಡ್ಲಿಕ್ಕೆ ಅನುಮತಿ ಕೊಟ್ಟರೆ ಈ ರೀತಿ ಪ್ರತ್ಯಕ್ಷವಾಗಿ ನೋಡ್ತಾ ಇದ್ದೀವಿ ಅಂತ.
ಹ್ಮ್. ಹ್ಮ್. ಓಕೆ. ಬನ್ನಿ.
ಬನ್ನಿ, ದೇವಾಲಯದ ಸುತ್ತಮುತ್ತ ಇರ್ತಕ್ಕಂಥ ಚಿಕ್ಕ ಚಿಕ್ಕ ದೇವಸ್ಥಾನಗಳಿಗೆ ಅಷ್ಟಪರಿವಾರ ದೇವಸ್ಥಾನ ಅಂತ ಹೇಳ್ತೀವಿ.
ಹ್ಮ್.
ಇದು ಈ ಚಿತ್ರ ನೋಡಿ, ಶಿವನ ಕೈಯಲ್ಲೇ ಡಮರು ಇದೆ, ಅಲ್ಲಿ ಮೇಲಿದೆ ಕೈಯಲ್ಲಿ ನಂದಿ ಇದೆ. ಇದೇ ಶೈಲಿಯಲ್ಲಿ ಚೋಳರು ಕೂಡ ಇದನ್ನ ಮಾಡ್ತಾರೆ. ಇದನ್ನು ನಮ್ಮ ದೇಶದ ಪ್ರಧಾನಮಂತ್ರಿಯವರಾದಂಥ ನರೇಂದ್ರ ಮೋದಿಯವರು ಕೂಡ ಒಂದು ಲಾಂಚ್ ಮಾಡಿದ್ರು, ನಿಮ್ಗೆ ಗೊತ್ತಿರ್ಬೋದು, ಪಾರ್ಲಿಮೆಂಟ್ ಒಳಗಡೆ.
ಹ್ಮ್.
ಸಂಗೋಳ್ ಅಂತ ಕರಿತೀವಿ. ಅಂದರೆ ಅವ್ರದ್ದು ಚೋಳರದೇ ಫಸ್ಟ್ ಅಲ್ಲ, ಚೋಳರಿಗಿಂತ ಮುಂಚೆ ಚಾಲುಕ್ಯರು ಈ ರೀತಿ. ಇದರ ಅರ್ಥ ಏನಂದರೆ, ಒಬ್ಬ ರಾಜ ಆದವನು ತನ್ನ ಅಧಿಕಾರವನ್ನು ಬೇರೆಯವರಿಗೆ ಹಸ್ತಾಂತರ ಮಾಡಬೇಕಾದ್ರೆ ಅದನ್ನು ಕೊಡುವುದು ಕೈಯಲ್ಲಿ ಸಂಗೋಳ ಅಂತ ಈ ಒಂದು ಸ್ಟಿಕ್ ಇರುತ್ತೆ ನೋಡಿ, ಅದ್ರ ಮೇಲೆ ನಂದಿ ಇದೆ. ಈ ಥರ ಇಲ್ಲಿ ಚಂದ್ರಶೇಖರ, ಅಲ್ಲಿ ಶಿವನ ಒಂದು ಪ್ರತಿಮೆ ಇಲ್ಲಿ ಮೇಲೆಗಡೆ. ಬಟ್ ಇದು ದಕ್ಷಿಣ ಅಭಿಮುಖ ವಾಲ್ ಇದೆ. ಅಲ್ಲಿ ಯಾವಾಗ ರಾವಣ ಆ ನೋಡಿ ಆ ಕೈಲಾಸ ಪರ್ವತ ಎತ್ತಿದಾಗ ಮೇಲೆ ಪಾರ್ವತಿ ತುಂಬ ಗಾಬರಿಗೊಂಡುಕೊಳ್ತಾಳೆ, ಅಲ್ಲಿ ಭಯಭೀತಳಾಗುತ್ತಾಳೆ. ಆಗ ಶಿವ ಆ ಕಾಲನ್ನು ನೋಡಿ ಆ ಪರ್ವತನ ಪುಷ್ ಮಾಡಿದಾಗ ಆ ಒಂದು ಆ ರಾವಣ ಸೊಂಟ ಹಿಂಗೆ ಮೊಣಕಾಲು ಹಿಂಗೆ ಕೆಳಗೆ ಕುಸಿದಿದೆ. ಅದು ರಾವಣ ಕೈಲಾಸ ಪರ್ವತನ ಎತ್ತಿರುವುದು ದೃಶ್ಯವನ್ನು ನೋಡ್ತಾ ಇದ್ವಿ.
ಅಬ್ಬಬ್ಬಬ್ಬ, ಎಷ್ಟು ವಿಶಾಲವಾದ ದೇವಸ್ಥಾನ ಸರ್. ಒಂದೊಂದು ಮೂಲೆಗೆ ಹೋದ್ರೆ ಒಂದೊಂದು ಕತೆಗಳು.
ಪ್ರತಿ ಒಂದೊಂದು ಕತೆ ಹೇಳುತ್ತೆ, ಒಂದೊಂದು ಕಲ್ಲು ಕತೆ ಹೇಳುತ್ತೆ. ಯಾವಾಗ ರಾವಣ ಆ ಆಶ್ರಮದ ಮುಂದುಗಡೆ ನಿಂತ್ಕೊಂಡು ಸನ್ಯಾಸಿ ರೂಪದಲ್ಲಿ ಬಂದು ನಿಂತ್ಕೊಂಡು ನಾ ಭಿಕ್ಷಾಂದೇವ ಅಂತ ಹೇಳಿದಾಗ ಆ ಸೀತೆ ಮಾತೆ ಆ ಬಾಗಿಲನ್ನು ತೆಗೆದು ಆ 3D ಥರ ಇದೆ ನೋಡಿ ಮೇಲೆಗಡೆ, ಮೇಲೆ ನೋಡಿ ಹಿಂಗೆ ಡೋರ್ ಓಪನ್ ಮಾಡಿ ಹೊರಗಡೆ ನೋಡ್ತಿರೋದು, ಯಾರಪ್ಪ ನೀನು ಭಿಕ್ಷುಕ ಅಂತ ಅವಳು ನೋಡ್ತಿರೋದಲ್ಲಿ ಸಾಧು ನಿವೇಶದಲ್ಲಿರ್ತಾನೆ. ಆ ಲಕ್ಷ್ಮಣ್ ರೇಖಾ ದಾಟ್ಕೊಂಡು ಹೊರಗಡೆ ಬಂದಾಗ ಅವಳನ್ನು ನೋಡಿ ಅಲ್ಲಿ ರಥದಲ್ಲಿ ನಿಲ್ಲಿಸ್ಕೊಂಡು ಕರ್ಕೊಂಡು ಹೋಗ್ತಾರೆ. ಆ ಸೀತೆ ಭಂಗಿ ನೋಡಿ ಹೇಗೆ, ಆ ಮೋಡ ಇದೆ ನೋಡಿ, ಮೋಡದ ಮಧ್ಯದಲ್ಲಿ ಹೋಗ್ತಿರೋದು ರಥ ಅದು. ಮುಂದೆ ರಾವಣ ಇದ್ದಾನೆ, ಅಲ್ಲಿ ಆ ಸೀತೆ ಕೈ ನೋಡಿ ಹೇಗಿದೆ, ಹಿಂಗೆ ಈ ಥರ ನಿಂತಿರೋದು ಅಲ್ಲಿ. ಅಂದರೆ ಲಕ್ಷ್ಮಣನ ಮಾತನ್ನು ಕೇಳಬೇಕಾಗಿತ್ತು ಅವಳು ಅಂತ ಆ ಥರ ಒಂದು ಫೀಲಿಂಗ್ ಮಾಡ್ಕೊಳ್ತಿರೋದು. ನಾವು ಹೋಗುವ ಮಧ್ಯದಲ್ಲಿ ಜಟಾಯು ಪಕ್ಷಿ ಬರುತ್ತಲ್ಲ, ರಾವಣ ತನ್ನ ಕತ್ತೆಯಿಂದ ರೆಕ್ಕೆಯನ್ನು ಕತ್ತರಿಸ್ತಿರೋದು ರಾಮಾಯಣ. ಕೆಳಗೆಲ್ಲ ಸ್ಟೋರಿ ಆಗಿರ್ಬೋದು. ನಾಟ್ಯಶಾಸ್ತ್ರ ಪಿತಾಮಹನ ಮಗ ಗಣಪತಿ ನೋಡಿ, ಅವನು ಕೂಡ ನಟನೆ ಮಾಡ್ತಿರೋದು. ತುಂಬ ಅದ್ಭುತವಾದ ಗಣೇಶನ ವಿಗ್ರಹ. ನಾವು ಕುಳಿತುಳ್ಳಂಥ ಗಣಪತಿ ನೋಡ್ತೀವಲ್ವಾ, ಕುಳಿತಂಥ ಭಂಗಿಲಿರ್ತಕ್ಕಂಥ ಗಣಪತಿ ವಿಗ್ರಹ ನೋಡ್ತೀವಿ. ಇಲ್ಲಿ ನಿಂತಿರೋದು, ನೃತ್ಯವನ್ನು ಮಾಡ್ತಿರೋದು ಅಷ್ಟಭುಜ ಗಣಪತಿ ಅಂತ ಹೇಳ್ತೀವಿ. ಈ ಕಡೆ ಜಟಾಧಾರಿ ಶಿವ, ಜಡೆ ಮುಕುಟ್, ಜಟ ಮುಕುಟಂ. ಮತ್ತು ಇಲ್ಲಿ ಅಂಧಕಾಸುರ ಎಂಬ ರಾಕ್ಷಸನ ಸಂಹಾರ ಮಾಡೋದು. ಇಲ್ಲಿ ತ್ರಿಪುರಾಂಕರ ಶಿವ, ಅಂಧಕಾಸುರ ಶಿವ. ಒಟ್ಟಾರೆ ಅವರು ಶಿವಪುರಾಣ ಕಥೆಗಳನ್ನು, ವಿಷ್ಣು ಪುರಾಣ ಕಥೆಗಳನ್ನು, ವಿಷ್ಣು ಭಗವದ್ಗೀತೆಗಳನ್ನು, ಅವರು ಆಗಿನ ಈ ಪುರಾಣ ಕಥೆಗಳನ್ನು, ಸ್ಕಂದಗಳ ಪುರಾಣ ಕಂದ ಸ್ಕಂದಗಳನ್ನಾಗಿರ್ಬೋದು, ಗಿರಿಜಾ ಕಲ್ಯಾಣ ಕಥೆಗಳಾಗಿರ್ಬೋದು, ಆಗಿನ ಪ್ರಜೆಗಳಿಗೆ ಸ್ಪಷ್ಟವಾಗಿ ಕಲ್ಲಲ್ಲಿ ಕೆತ್ತನೆ ಮಾಡಿ ಆಗ ಅವರು ಹೇಳ್ಕೊಡ್ತಾಯಿದ್ರು. ಇದು ಹೊರಗಡೆ ಪರಿಕ್ರಮ, ದೇವಸ್ಥಾನ ಇದೆ ಪ್ರದಕ್ಷಿಣೆ. ಮತ್ತು ಇದು ಕೂಡ ಮಹಾದ್ವಾರ ಬಾಗಿಲು ಇಲ್ಲಿದೆಲ್ಲ ಏಜ್ ಎಂಟ್ರೆನ್ಸ್. ಸ್ಪೆಷಲ್ ಆಗಿ ದೇವಸ್ಥಾನಕ್ಕೆ ಮುಂಭಾಗದಲ್ಲಿ ಮಾತ್ರ ಎಂಟ್ರೆನ್ಸ್ ಇರುತ್ತೆ. ಆದರೆ ಸ್ಪೆಷಲ್ ಆಗಿ ಈ ದೇವಸ್ಥಾನಕ್ಕೆ ಮುಂಭಾಗದಲ್ಲಿಯೂ ಪ್ರದಕ್ಷಿಣೆ ಇದೆ, ಹಿಂದಗಡೆ ಕೂಡ, ಹಿಂದಗಡೆ ದ್ವಾರ ಬಾಗಿಲು ಎರಡು ಕಡೆ ಆಗಿದೆ.
ಎರಡು ಕಡೆಯಿಂದಲೂ
ಇದು ಕಂಪೌಂಡ್ ವಾಲ್ ಹಾಕಿದ್ದಾರೆ. ಇವೆಲ್ಲ ಚಿಕ್ಕ ಚಿಕ್ಕದಂತ ಅಷ್ಟಪರಿವಾರ ದೇವಸ್ಥಾನ ಹಿಡಲಿಕ್ಕೆ ಒಂದು ಕಂಪೌಂಡ್ ಸುತ್ತೂ ಒಂದು ಗೋಡೆಯನ್ನು ಕಟ್ಟಿದ್ದಾರೆ. ಅದು ಕಲ್ಲಿಂದ ಕಟ್ಟಿರುವುದು ಮಾತ್ರ ಈ ಕಡೆ.
ವರಾಹ ಅವತಾರ.
ಎಷ್ಟು ದಿನ ತಗೊಂಡಿರ್ಬೋದು ಸರ್ ಇದನ್ನ ಮಾಡ್ಲಿಕ್ಕೆ? ಎಷ್ಟು ವರ್ಷ ತಗೊಂಡಿರ್ಬೋದು ಅಂತ?
ಎಷ್ಟು ಸುಮಾರು 8 ವರ್ಷ, 12 ವರ್ಷ ಈ ರೀತಿ ದೇವಸ್ಥಾನ ಸಮಯನ ತೆಗೆದುಕೊಂಡಿರ್ತಾರೆ. ಆದರೆ ಸ್ಪಷ್ಟವಾಗಿ ಯಾವುದೇ ಶಾಸನದಲ್ಲಿ ಎಷ್ಟು ದುಡ್ಡು ಖರ್ಚಾಯಿತು, ಎಷ್ಟು ಜನ ಇಲ್ಲಿ ಕೆಲಸ ಮಾಡಿದ್ರು, it is nothing, no proof also here. ಇದು ತ್ರಿಲೋಕ ಮಹಾದೇವಿಯವರು ಕಟ್ಟಿದಂಥ ದೇವಾಲಯ. ಬಟ್ ಎರಡು ಸೇಮ್ ಆಗುತ್ತೆ. ಬಟ್ ಅದು ನಾಗರ ಶೈಲಿ ಮತ್ತು ದ್ರಾವಿಡ ಶೈಲಿ, ಈ ಎರಡು ಶೈಲಿಗಳು ಮಿಶ್ರಣ ಆದಾಗ ಅದು ವೇಸರ ಶೈಲಿ ಅಂತ ಕರಿತೀವಿ. ವೇಸರ ಶೈಲಿ ಅಂದರೆ ಆ ಗರ್ಭಗುಡಿ ಆಗುತ್ತಲ್ಲ ನೋಡಿ, ಫ್ರಂಟಲ್ಲಿ ಅಲ್ಲಿದಲ್ಲ ಚೂಪಾದ ಗಿಳಿ ಮೂಗಿನ ಥರ ಬರುತ್ತೆ ಹೀಗೆ, ಆ ಥರ ಅಲ್ಲಿ ಚಾಚ್ಕೊಂಡಿಲ್ಲ. ಆ ಟೆಂಪಲ್ ಶಿಖರ ಸ್ಟ್ರೇಟ್ ಆಗಿದೆ ದ್ರಾವಿಡ ಶೈಲಿ ಅಲ್ಲ, ಆ ಥರ ಇಲ್ಲ. ಇಲ್ಲಿ ಹಾಗಿಲ್ಲ, ಫ್ರಂಟಲ್ಲಿ ಮತ್ತು ಎಕ್ಸ್ಟ್ರಾ ಒಂದು ಕೊಟ್ಟಿದ್ದಾರೆ. ಅಂದರೆ ಚಾಲುಕ್ಯರ ನಮ್ಮ ದೇಶದಲ್ಲಿ ಒಂದು ಶಿಲ್ಪಕಲೆಯ ಕೊಡುಗೆ ಇದು.
ಎಸ್.
ಅದು ಕ್ಲಿಯರಾಗಿ ದ್ರಾವಿಡ ಶೈಲಿ ಇದೆ. ಇದು ಸ್ವಲ್ಪ ವ್ಯತ್ಯಾಸ ಡಿಫ್ರೆಂಟ್ ಆಗಿದೆ ಅಲ್ಲ. ಮುಂಭಾಗದಲ್ಲಿ ನೋಡಿ, ಅದಕ್ಕೆ ಶುಕನಾಶಿ ಅಂತ ಕರಿತೀವಿ. ಅಂದರೆ ಗಿಣಿಯ ಮೂಗು ಹೇಗಿರುತ್ತೆ ಆತ ಈ ಥರ ಮುಂದುಗಡೆ ಚಾಚ್ಕೊಂಡಿರುತ್ತೆ. ಅದರ ಮೇಲೇ ವಿಗ್ರಹನ ಮಾಡಿರ್ತಾರೆ. ನಟರಾಜನ ವಿಗ್ರಹ ಆಗಿರ್ಬೋದು, ಅಥವಾ ಶಿವಪಾರ್ವತಿಯರು ಆ ನಂದಿಯ ಮೇಲೆ ಕುಳಿತುಕೊಂಡು ಪ್ರಯಾಣ ಮಾಡ್ತಿರೋದಾಗಿರ್ಬೋದು, ಅಂಥ ಒಂದು ಕೆತ್ತನೆಯನ್ನು ಆ ಮುಖಪಟ್ಟಿಯಲ್ಲಿ ಮಾಡಿರ್ತಾರೆ.
ಇದು ಯಾವ ದೇವಾಲಯ ಸರ್?
ಇದು ನಾನು ಹೇಳಿದ್ನಲ್ವಾ, ತ್ರಿಲೋಕ ಮಹಾದೇವಿ ಕಟ್ಟಿದ ದೇವಸ್ಥಾನ ಮಲ್ಲಿಕಾರ್ಜುನ ದೇವಸ್ಥಾನ.
ಅಂದರೆ ಡೈರೆಕ್ಟಾಗಿ ಎಂಟ್ರಿ ಕೊಡ್ಬೋದಿತ್ತು, ಅಲ್ಲೊಂದು ಮೆಟ್ಲು, ಅಲ್ಲಿ ಕೆಳಗಡೆ ಮತ್ತೆ ಇಳ್ದೋಕೆ ಈ ಥರ.
ಅಂದರೆ ನಂದಿ ಶಿವನ ಅಸಿಸ್ಟೆಂಟು, ಶಿವನ ವಾಹನ, ಶಿವನ ಪ್ರಿಯ ವಾಹನ ನಂದಿ.
ಓ, ಅಲ್ಲಿ ನಂದಿ ಇತ್ತು.
ಬಂದಂಥ ಭಕ್ತಾದಿಗಳು ಮೊದಲಿಗೆ ನಂದಿಯ ದರ್ಶನ, ಅವ್ರು ಏನೇ ಬೇಡಿಕೆ ಅವರಿದ್ರು ಕೂಡ ಅವನ ಅಸಿಸ್ಟೆಂಟಿಗೆ ಹೋಗಿ ಅವನ ಪರ್ಮಿಷನ್ ತಗೊಂಡು ಅಲ್ಲೇ ಬಾಸ್ ಶಿವನ ಹತ್ರ ಹೋಗುವಂಥ ಪದ್ಧತಿ ಅಲ್ವಾ. ಅದು ಒಂದು ನಂಬಿಕೆ, ನಮ್ಮಲ್ಲಿ ವಿಶ್ವಾಸ. ಬಟ್ ಅದು ಕಟ್ಟಾಗಿದೆ. ಅದು ಕಲ್ಲು ಗ್ರೀನ್ ಗ್ರನೈಟ್ ಕಲ್ಲಿರ್ತಕ್ಕಂಥ ನಂದಿ ಕಲ್ಲು ಎರಡು ಭಾಗ ಆಗಿದೆ. ಬಟ್ ಅದು ಯಾವ ಕಟ್ಟಾಗಿ ಆಗಿದೆ ನನಗೆ ಗೊತ್ತಿಲ್ಲ, ಅಷ್ಟೇ ಮಾತ್ರ. ಬನ್ನಿ.
ಒಬ್ಬ ಏನು ಆನೆಗಳು ಕೊಟ್ಬಿಟ್ಟಿದಾರ ಸರ್ ಇಲ್ಲಿ ಬಾ.
ಅಂದರೆ ದೇವಾಲಯದ ಮೇಲಿನ ಭಾಗದಲ್ಲಿ ಕೆಳಗಿನ ಭಾಗ ಆಗಿರ್ಬೋದು, ಮನುಷ್ಯ ಮತ್ತು ಪ್ರಾಣಿ, ಮನುಷ್ಯನ ಭುಜದ ಮೇಲೇ ಆ ದೇವಸ್ಥಾನ ಇದೆ, ಆ ರೀತಿ ಫೀಲಿಂಗ್ ಕೊಟ್ಟಿದ್ದಾರೆ. ಆನೆಯ ದೇಹದ ಮೇಲೇ ದೇವಾಲಯ ಇದೆ. ಒಬ್ಬ ಮನುಷ್ಯ ಆನೆ ಮೇಲೆ ಕುಳಿತುಕೊಂಡು ಅಲ್ಲಿಂದ ಮೆಟೀರಿಯಲ್ಸ್ ಎಲ್ಲ ತರ್ತಾ ಇದ್ದಾನೆ ಅಂತ ಅನ್ಸುತ್ತೆ. ನೋಡಿ, ಅಲ್ಲಿ ಫ್ರಂಟಲ್ಲಿ ಮನುಷ್ಯ ಇದ್ದಾನೆ, ಅಲ್ಲಿ ಆನೆಯ ತಲೆ ಇದೆ, ಅದರ ಮುಂದಗಡೆ ಮನುಷ್ಯ ಇದ್ದಾನೆ, ಅದು ಹಿಂದಗಡೆ ಆ ಥರ ಲೋಡ್ ಬೇರಿಂಗ್ ಹಿಂಗೆ ತರ್ತಾ ಇರೋದು. ಇಲ್ಲಿ ಕೃಷ್ಣ ಹುಟ್ಟಿದ ಸ್ಥಳ ಮಥುರಾಯದಲ್ಲಿ, ಮಥುರಾಯ್ ಜೈಲೊಳಗೆ ಹುಡ್ತಾನೆ. ನಂತರ ಹುಟ್ಟಿದ ನಂತರ ಆ ಕಂಸ ರಾಕ್ಷಸನ ಸಂಹಾರ ಮಾಡ್ತಾನೆ.
ಮತ್ತು ಈ ಕಡೆ ಗೋವರ್ಧನ ಗಿರಿಯನ್ನೆತ್ತಿ ತನ್ನ ಪ್ರಿಯ ಪ್ರಾಣಿಗಳನ್ನು ಸಂರಕ್ಷಣೆ ಮಾಡ್ಕೊಳ್ತಾ ಇರೋದು. ಇಲ್ಲಿ ನೃತ್ಯ ನಟನೆ ಹೇಗಿತ್ತು ಅವಾಗೆಲ್ಲ, ಈ ಥರ ಆಸ್ ಅ ರಾಯಲ್ ಫ್ಯಾಮ್ಲಿ ಅವರ ಅಸಿಸ್ಟೆಂಟ್ ಆಗಿರೋ ಮಂತ್ರಿಮಂಡಲ ಕುಳಿತುಕೊಂಡು ಈ ಥರ ವೀಕ್ಷಣೆಯನ್ನು ಮಾಡ್ತಿರೋದು. ನಮ್ಮ ಕರ್ನಾಟಕದ ಜಾನಪದ ಸಾಹಿತ್ಯ ಕಲೆ ಆವಾಗಷ್ಟು ಉನ್ನತವಾಗಿ ಬೆಳೆದಿತ್ತು. ನೋಡಿ, ಇಲ್ಲಿ ಫ್ಲೂಟ್ ಇದೆ, ಡೋಲ್ ಇದೆ, ಈ ರೀತಿ ಗೆಜ್ಜೆ ಅವರಲ್ಲಿ ಪ್ಲೇ ಮಾಡ್ತಿರೋದು, ಜೊತೆಯಲ್ಲಿ ನೃತ್ಯವನ್ನು ಮಾಡ್ತಿರೋದು ಇಲ್ಲಿ ಈ ಕಡೆ. ಅವಾಗೆಲ್ಲ ಯಾವ DJ ಗಿಜೆ ಏನಿರಲಿಲ್ಲ, ಇದೇ ಒಂದು ಸಂಸ್ಕೃತ ಇತ್ತು. ನೋಡಿ, ರಸ್ಲಿಂಗ್ಸ್ ಅಂತ ಗೊತ್ತಿತ್ತು ಅವರಿಗೆಲ್ಲ, ಕುಸ್ತಿ ಅಲ್ವಾ. ಇಲ್ಲಿ ಈ ರೀತಿ ಯೋಗಾಸನ, as a group of people has make a dance showing ಅಲ್ಲೆಲ್ಲ ನೋಡ್ತಾ ಇರೋದು. ಅವಾಗೆಲ್ಲ post office, Twitter, email, Gmail ಇರಲಿಲ್ಲ, not internet. ಅವಾಗೆಲ್ಲ ಪ್ರಜೆಗಳಿಗೆ ಸಂದೇಶಗಳನ್ನು ಕಳಿಸ್ಬೇಕಾದ್ರೆ ಪಕ್ಷಿಗಳನ್ನು ಬಳಕೆ ಮಾಡ್ಕೊಳ್ತಿದ್ರು. ಒಂದು ಸ್ಥಳದಿಂದ ಮತ್ತೊಂದು ಸ್ಥಳಕ್ಕೆ ಹೋಗ್ಬೇಕು, ಒಂದು ಪತ್ರಗಳನ್ನು ಕಳಿಸ್ಬೇಕಾದ್ರೆ ಪಕ್ಷಿನೇ ಪೋಸ್ಟ್ಮ್ಯಾನ್ ಆಗಿತ್ತು, ಪೋಸ್ಟ್ಮ್ಯಾನ್ ಆಫ್ the bird. ಅಲ್ಲಿ ಪಾರಿವಾಳ ಕಾಣುತ್ತೆ ನಿಮಗೆ?
ಎಸ್, ಇದೆ.
ಅಲ್ಲಿ ಮೇಲುಗಡೆ ಪಾರಿವಾಳ ಮುಖಾಂತರ ಸಂದೇಶಗಳನ್ನು ಕಳಿಸ್ತಾ ಇದ್ರು. ಕೆಲವೊಂದು ಜನ ಗಿಣಿಶಾಸ್ತ್ರ ಗೊತ್ತಿತ್ತು, ಅಂದರೆ ಗಿಣಿಯ ಜೊತೆಲಿ ಮಾತನಾಡುವುದು. ಅಲ್ಲಿ ಈ ರೀತಿ ಪನಿಷ್ಮೆಂಟ್ ಆಗಿರ್ಬೋದು. ಬಟ್ ಇದು ಕೂಡ ಶಿವಲಿಂಗ ಇದೆ, ಒಳಗಡೆ ಶಿವಲಿಂಗ ಇದೆ, ಪೂಜೆ ಇಲ್ಲ, ಪೂಜೆ ಮಾಡಲಿಕ್ಕೆ ಅನುಮತಿ ಇಲ್ಲ. ಬಟ್ ಇದು ಕೂಡ ಅದೇ ಥರ ಆಗಬಾರ್ದಂತೆ ಆಗಿನ ಕಾಲದ್ದೇ.
ಆಗಿನ ಕಾಲದ್ದೇ.
ನಾವು ಯಾವುದೇ ಒಂದು ನಂದಿ ಆಗಿರ್ಬೋದು, ಈ ಒಳಗಡೆ ಗರ್ಭ ಒಳಗಡೆ ಶಿವಲಿಂಗ ಆಗಿರ್ಬೋದು, ಏನೇ ನೋಡಿದ್ರು ಅದೆಲ್ಲ 1300 ವರ್ಷ ಹಳೆಯದು ಮಾತ್ರ. ಆದರೆ ಈ ಎರಡು ಕಡೆನೂ ಇದು ಇಲ್ಲ, ವಿಗ್ರಹಗಳಿಲ್ಲ. ಅಂದರೆ ಇದು ತ್ರಿಕೂಟ, ಇದು 1 2 3 ರೂಮ್ ತ್ರಿಕೂಟ ಚಲ, ವಿಗ್ರಹಗಳಿಲ್ಲ ಈ ಕಡೆ. ಮತ್ತು ಇಲ್ಲಿ ಕೂಡ ಪ್ರತಿಯೊಂದು ಕಂಬದಲ್ಲಿ ಒಂದೊಂದು ಕೆತ್ತನೆ. ಇದು ನೀತಿಕತೆ, ನಿಮಗೆಲ್ಲ ಗೊತ್ತಿದೆ ಸ್ಟೋರಿ. ಇದು ಮಗು ತೊಟ್ಟಲಲ್ಲಿ ಮಲಗಿದೆ. ತೊಟ್ಟಲಲ್ಲಿ ಮಲಗಿದಂಥ ಸಮಯದಲ್ಲಿ ಆ ಮಗುವಿನ ನೋಡ್ಕೊಳ್ಳೋಕ್ಕೆ ಮನೆಯಲ್ಲಿ ಒಂದು ಮುಂಗುಸಿರುತ್ತೆ.
ಕರೆಕ್ಟ್. ನಮಗೆ ಪಾಠ ಇದೆಯಲ್ಲ.
ನೋಡಿದ್ದು ಸುಳ್ಳು. ಅಲ್ಲಿ ಇಲ್ಲಿ ನೋಡಿ ಹಾವು ಬರುತ್ತಲ್ಲ, ಈ ಮುಂಗುಸು ಹಾವಿನ ಸಾಯಿಸಿದೆ, ಆ ಮಗುವಿನ ಕಾಪಾಡಿದೆ. ಈ ಮಗುವಿನ ತಾಯಿ ಬಂದ ತಕ್ಷಣ ತುಂಬ ತಪ್ಪಾಗಿ ತಿಳ್ಕೊಂಡ್ಬಿಡ್ತಾಳೆ, ಈ ಮುಂಗುಸಿನೇ ನನ್ನ ಮಗುವಿನ ಸಾಯಿಸಿದೆ ಅಂತ ತಿಳ್ಕೊಂಡು ಆ ನೋಡಿ ಕೈಯಲ್ಲಿರ್ತ ಒನಕೆಯಿಂದ ಆ ಮುಂಗುಸನ್ನು ಸಾಯಿಸ್ತಾಳೆ. ಒಳಗಡೆ ನೋಡಿದಾಗ ಆ ಮಗು ಜೀವಂತವಾಗಿ ಆರಾಮವಾಗಿ ಆ ತೊಟ್ಟಲಲ್ಲಿ ಮಲಗಿರುತ್ತೆ. ಆ ಪಕ್ಕದಲ್ಲೇ ಒಂದು ಹಾವು ಸತ್ತಿರುತ್ತೆ. ಅಂದರೆ ನಂತರ ಅವಳು ತನ್ನಷ್ಟಕ್ಕೆ ತಾನು ನೊಂದುಕೊಂಡು ಪಶ್ಚಾತ್ತಾಪ ನೋಡಿ ಆ ಹುರಿ ಹೆಚ್ಚು ಕೈಯನ್ನು ಸುಟ್ಕೊಳ್ತಾ ಇರ್ತಾಳೆ ಅಲ್ಲಿ. ಅಂದರೆ ನೀತಿಕತೆ ಪ್ರತ್ಯಕ್ಷ ಕಂಡ್ರೂ ನಾವು ಪ್ರಮಾಣಿಸಿ ನೋಡಬೇಕು, ಅದು ಏನಾಗಿದೆ ಏನಿಲ್ಲ ಆ ರೀತಿಯಿಂದ ಈ ಕತೆಗಳನ್ನು, ಪಂಚತಂತ್ರ ಕತೆಗಳನ್ನು. ಅದು ನೋಡಿ ಮಂಗ ಮತ್ತು ಮೊಸಳೆ ಕತೆ.
ಮೊಸಳೆ ಮಂಗನ ಹೃದಯ ಕೇಳುತ್ತೆ. ಅದು ಹೇಳುತ್ತೆ, ಮುಂಚೆ ಯಾಕೆ ಹೇಳಬಾರ್ದು, ನನ್ನ ಹೃದಯ ನನ್ನ ಮರದಲ್ಲಿದೆ. ಅಂದರೆ ನಮ್ಮ ಪ್ರಾಣಕ್ಕೆ, ಪ್ರತಿಯೊಬ್ಬ ಮನುಷ್ಯನ ಹಾಗೆ ನಮ್ಮ ಪ್ರಾಣಕ್ಕೆ ಅಪಾಯ ಅಂತ ಬಂದಾಗ ಅಲ್ಲಿ ಉಪಾಯದಿಂದ ನಾವು ಪಾರಾಗಬೇಕು.
ಉಪಾಯ ಬಲ್ಲವನಿಗೆ ಅಪಾಯವಿಲ್ಲ.
ಅಪಾಯವಿಲ್ಲ.
ಇದೆಲ್ಲ ನಾವು ಇವಾಗ ಲೆಸನಲ್ಲೆಲ್ಲ ನೋಡ್ತೀವಿ.
ಲಕ್ಷಣಲ್ಲೇ ಇತ್ತು. ಬಟ್ ಇದು ಲೆಸನ್ ಥರ, ಇದು ಒಂದು ಪಾಠ ಥರ ಇದ್ದಂಗೆ. ಆಗಿನ ಹುಡುಗರೆಲ್ಲ ಕರೆಸ್ತಾ ಚಾಲುಕ್ಯರ ಕಾಲದಲ್ಲಿ ಈ ಥರ ಕಂಬನ ಕೆತ್ತನೆ ಮಾಡಿ ಆಗಿನ ಪ್ರಜೆಗಳಿಗೆ ಈ ರೀತಿ ಕಥೆಗಳನ್ನು ಹೇಳ್ತಾ ಇದ್ರು. ಅಂದರೆ ರಾಜ್ಯನೀತಿಯಲ್ಲಿ ಹೇಗಿತ್ತಂದರೆ ಪ್ರಜೆಗಳನ್ನು ಹೆಂಗೆ ಅವ್ನ ಜೊತೆಯಲ್ಲಿ ಕರ್ಕೊಂಡು ಹೋಗಬೇಕು ಆ ಥರ ಇಲ್ಲಿ ಮಾಡ್ತಾಯಿದ್ರು. ಆವಾಗಿನ ಪ್ರಜೆಗಳು ವ್ಯವಸಾಯ, ಅವರೆಲ್ಲ ಮಳೆ ಮೋಡಗಳ ಸಂಕೇತ. ಇಲ್ಲಿ ನೋಡಿ ಎಲ್ಲ ಇದೆ, ಬೇರೆ ಬೇರೆ ಥರ ಗಿಡ ಮರಗಳನ್ನು ಸಸಿಗಳನ್ನು ನಡೆಸೋದಾಗಿರ್ಬೋದು. ಇದೆಲ್ಲ ತುಂಬ ವ್ಯವಸ್ಥಿತವಾದಂಥ ಒಂದು ಕಲ್ಚರನ್ನು ಅವ್ರಿಗೆ ಗೊತ್ತಿತ್ತು. ಇದೆಲ್ಲ ಕಪಲ್ಸು, ಸುಮಾರು 18 ಕಪಲ್ಸ್ ಇದೆ ಬೇರೆ ಬೇರೆ ಭಂಗಿಯಲ್ಲಿ. ಸುತ್ತಮುತ್ತ ಭಾವನೆ ನೋಡಿ ಹೇಗಿದೆ. ನಾವು ನಿನ್ನೆ ಹುಚ್ಚಪ್ಪ ಗುಡಿಯಲ್ಲಿ ನೋಡಿದಲ್ವ, ಆತ ಇಲ್ಲಿ ಹಾಗೆ ಮದುವೆ ಆದ ನಂತರ ಹಿಂಗೆ ಇರುತ್ತೆ. ಏನು ಬೇಕು ಅಳುದಾಗ, ಏನು ಬೇಕು, ಜ್ಯುವೆಲ್ರಿ ಬೇಕಾ, ಮೊಬೈಲ್ ಬೇಕಾ, ಲ್ಯಾಪ್ಟಾಪ್ ಬೇಕಾ, ಸೀರೆ ಬೇಕಾ. It is one of the common life story ಅಷ್ಟೇ ಇದು. ಇಲ್ಲಿ ನೋಡಿ, ಇಲ್ಲಿ ಭಾವನೆ ಹೇಗೆ ನೋಡಿ ಹೇಗಿದೆ, ಅವರು ಮಾತನಾಡೋದಾಗಿರ್ಬೋದು, ಆ ಮುಖದ ಭಾವನೆ ನೋಡಿ ಹೇಗಿದೆ. ಅವನೇನೋ ಹೇಳುತ್ತಿದ್ದಾನೆ, ಬಟ್ ಅವಳು ಮುಖದಿಂದ ಮೇಲುಗಡೆ ಕೇಳ್ತಿರೋದಲ್ಲಿ ಈ ಥರ. ಬಟ್ ಅವ್ರು ನಿಂತಂಥ ಸ್ಟೈಲು, ಆ ಕೇಶಾಲಂಕಾರವನ್ನು ಹಿಂಗೆ ಹಿಡಿದಿರೋದು ತುರುಬಲ್ಲಿ. ಇದು ಮೇನ್ ಗೇಮ್. ಆಗ ಇವಾಗೇನು ವಿಶ್ವದಲ್ಲಿ ಕ್ರಿಕೆಟ್ ಮೇನ್ ಅಂತ ಹೇಳ್ತಾರೆ, ಆಗ ಈ ರೆಸ್ಲಿಂಗ್ಸೇ ಮೇನು, ಕುಸ್ತಿ.
ಕುಸ್ತಿ.
ಇವರಿಬ್ಬರು ಅಂಪೈರು ನೋಡಿ, ಕೈ ಬರೋಣ ಹೇಗಿದೆ, ಇವನು ಗೆದ್ದಿದ್ದಾನೆ, ವಿನ್ ಆಗಿದ್ದಾನೆ. ಬಟ್ ಇವಾಗ ನೋಡಿ ಕಲ್ಲು ಹೋಗ್ತಿದೆ ಸ್ವಲ್ಪ ಸ್ವಲ್ಪ ನಿಧಾನವಾಗಿ, ಮಳೆ ಗಾಳಿಗೆ ಅದು ಶಿಥಿಲೀಕರಣ ಹೋಗ್ತಿದೆ ಪುಡಿ ಪುಡಿಯಾಗಿ. ಇದು ಕಾಮಸೂತ್ರ. ಎಲ್ಲ ಒಂಥರ ಎಜುಕೇಷನ್, ಅವ್ರ ಪಾಠಶಾಲೆ ಇದೆಲ್ಲ. ಇದು ಆ್ಯಸ್ ಅ ರೊಮ್ಯಾಂಟಿಕ್ ಖಜುರೋತಲ್ಲ ಇಲ್ಲ, ಅದು ಮಧ್ಯಪ್ರದೇಶದಲ್ಲಿದೆ ಖಜುರೋ, ಅದು ಬೇರೆ. ಅದು 11, 12ನೇ ಶತಮಾನದಲ್ಲಿ, ಇದು 8ನೇ ಶತಮಾನದಲ್ಲಿ ಇರ್ತಕ್ಕಂಥದ್ದು. ಬಟ್ ಇಲ್ಲಿ ಯುದ್ಧ ಆಗಬೇಕಾದ್ರೆ ಬಾರ್ಡ್ರಲ್ಲಿ ಯಾವುದೇ ಒಬ್ಬ ಸೈನಿಕ ತನ್ನಷ್ಟಕ್ಕೆ ತಾನೇ ಸಡನ್ನಾಗಿ ಆಕ್ರಮಣ ಮಾಡಲ್ಲ. ಆಯರ್ ಆಫೀಸರ್ ಮೇಲೆ ಪರ್ಮಿಷನ್ ತೊಗೊಂಡು ಅವನು ಯುದ್ಧಕ್ಕೆ ಹೋಗ್ತಾನೆ. ಅಂದರೆ ಈ ಸ್ಟೇಜ್ ಇದೆಲ್ಲ ತುಂಬ important. First stage, second, third. ಇಲ್ಲಿ ರಾಜ, ಮಹಾರಾಜರು, ಮಂತ್ರಿ, ಸೈನಿಕ, ಸೈನ್ಯ ಕಮಾಂಡರು, ಅಶ್ವಸೈನ್ಯ, ನಂತರ ಯುದ್ಧ. ಎಲ್ಲದ ರೂಲ್ಸ್ ಹಂಗೆ ಇರುತ್ತೆ. ಯಾರ ಕೈಯಲ್ಲಿ ಗನ್ ಇದೆ ಅಂತ ತಿಳ್ಕೊಂಡು ಸಡನ್ನಾಗಿ ಶೂಟ್ ಮಾಡೋಕ್ಕಾಗಲ್ಲ. ಅವ್ರದ್ದೊಂದು ಬೆಟಾಲಿಯನ್ ಕ್ಯಾಂಪಲ್ಲಿ ಒಂದು ಲೀಡರ್ ಇರ್ತಾರೆ, ಅವ್ರು ಪರ್ಮಿಷನ್ ಕೊಟ್ಟ ನಂತರ ಅವ್ರು ಶೂಟ್ ಮಾಡ್ಲಿಕ್ಕೆ ಆದೇಶ ಇರುತ್ತೆ. ನೋಡಿ, ಅವಾಗೆಲ್ಲ ಯಾವುದೂ ಶಾಂಪು ಇರಲಿಲ್ಲ. ಇವಾಗ ಬಿಡಿ ಎಲ್ಲ ಗೊತ್ತಿದೆ ಶಾಂಪು ಯಾವುದಿದೆ ಅಂತೇಳಿ. ಬಟ್ ಅವಾಗೆಲ್ಲ ಶಾಂಪು ಇಲ್ಲಂದರೆ ನೋಡಿ ಎಷ್ಟು ಅದ್ಭುತವಾದಂಥ ಹರ್ಬಲ್ ಎಲ್ಲ ಹರ್ಬಲ್ ಒಂಥರ ಶಾಂಪು ಥರ ಯೂಸ್ ಮಾಡಿಕೊಂಡು, ಸೀಗೆಕಾಯಿ ಅಂತ ಹೇಳ್ತೀವಿ ಅಂಥದ್ದೆಲ್ಲ ಯೂಸ್ ಮಾಡ್ಕೊಂಡು ಇಷ್ಟು ಅದ್ಭುತವಾದಂಥ ಹೇರ್ ಸ್ಟೈಲ್, ಕೇಶಾಲಂಕಾರವನ್ನು ಅವ್ರು ತೋರಿಸ್ಕೊಡ್ತಾ ಇದ್ರು ಫ್ಯಾಷನ್ ಥರ.
ಹೇರ್ ಸ್ಟೈಲ್. ಅವಾಗೆಲ್ಲ ಉದ್ದ ಜಡೆ ಅಲ್ವಾ?
ತುಂಬ ಹೌದೌದೌದು, ಶಾರ್ಟ್ ಮಾಡಿಸ್ತೀವಿ.
ಇವಾಗೆಲ್ಲ ನಾವು ಶಾರ್ಟ್ ಮಾಡಿಸ್ತೀವಿ, ಅವಾಗೆಲ್ಲ ಉದ್ದ ಜಡೆ.
ಅವಾಗೆಲ್ಲ ಉದ್ದ ಜಡೆ, ಬಟ್ ಅವೆಲ್ಲ ತುಂಬ ಡಿಫ್ರೆಂಟ್ ಆದಂಥ. ಕೆಲವೊಂದು ನಮ್ಮ ಕರ್ನಾಟಕದ ಕನ್ನಡದ ಡಾಕ್ಟರ್ ರಾಜ್ಕುಮಾರ್ ಸರ್ ಅದು ಆಗಿರ್ಬೋದು, ಮಂಜುಳಾ ಮೇಡಮ್ ಅವರೆಲ್ಲ ಗೀತೆ ಮೇಡಮ್ ಅವರೆಲ್ಲ ಹಳೆ ಫಿಲಿಮ್ ನೋಡಿದಾಗ ನಮ್ಗೆ ಗೊತ್ತಾಗುತ್ತೆ ಈ ಕೇಶಾಲಂಕಾರ ಅವರು ಕೂಡ ಅಲ್ಲೇ ಮಾಡಿದ್ರು ನೋಡ್ತೀವಿ. ಇವಾಗೆಲ್ಲ ಟ್ರೆಂಡ್, ಅವಾಗೆಲ್ಲ ಪ್ಯಾಷನ್ ಇತ್ತಲ್ಲ, ಇದು ಅವಾಗಿತ್ತು, ಅದೇ ಇವಾಗ ರಿಪೀಟ್ ಆಗ್ತದೆ ಅಷ್ಟೇ ಮಾತ್ರ.
ನೋಡಿ, ಇಲ್ಲಿಂದ ನಾವು ಫೋಟೋ ತಗೊಂಡಾಗ ಆ ಎರಡು ಟೆಂಪಲ್ ಭಾಗ ಕಾಣುತ್ತೆ ನಮಗೆ ಅಲ್ವಾ? ದ್ರಾವಿಡ ಶೈಲಿ ಮತ್ತು ನಾಗರ ಶೈಲಿ ಎಷ್ಟು ಸ್ಪಷ್ಟವಾಗಿ. ಸೌತ್ ನಾರ್ದರ್ನ್ ಟೆಂಪಲ್ ಇದು ಕಾಶಿ ವಿಶ್ವೇಶ್ವರ ದೇವಸ್ಥಾನ. ಕೆಲವೊಬ್ಬ ಇತಿಹಾಸಕರ ಪ್ರಕಾರ, ಕೆಲವೊಬ್ಬರ ಇತಿಹಾಸಕರ ಪ್ರಕಾರ ಇದು ರಾಷ್ಟ್ರಕೂಟರು ಕಟ್ಟಿದಂಥ ದೇವಸ್ಥಾನ ಇರ್ಬೋದು ಅಂತ ಹೇಳ್ತಾರೆ. ಇದು 9ನೇ ಶತಮಾನದ ದೇವಸ್ಥಾನ. ನಾಗರ ಶೈಲಿ, ನಾಗರ ಶೈಲಿ ಅಂದರೆ ಅಲ್ಲೇನೇ ದೇವಸ್ಥಾನ ಮೇಲ್ಭಾಗದಲ್ಲಿ ಕಳಸ ಬರುತ್ತಲ್ಲ ಮೇಲೆ, ನೆಲ್ಲಿಕಾಯಿ ಥರ, ಆಮ್ಲಕ, ಹವಳ ಅಂತ ಹೇಳ್ತೀವಿ, ನೆಲ್ಲಿಕಾಯಿ ಅಂತ ಹೇಳ್ತೀವಿ. ಆ ಥರ ಚಕ್ರ ಕಳಸ ಇದು ಬಿದ್ದಿರ್ಬೋದು, ಇದ್ರ ಮೇಲಿನ ಭಾಗ ಬಿದ್ದು ಹೋಗಿದೆ ಅಂತ ಹೇಳ್ತೀವಿ. ಯಾಕಂದರೆ ಆ ಥರ ಚಕ್ರ ಇನ್ನೂ ತುಂಬ ಅದ್ಭುತವಾಗಿ ಕಾಣ್ತೈತಿ ಇಲ್ಲಿ. ಡಿಸೈನ್ಸ್ ನೋಡಿ ಎಷ್ಟು ಸ್ಪಷ್ಟವಾಗಿ ಕೆಳಗಿಂದ ಮೇಲ್ಭಾಗದಲ್ಲಿ ಒಂದೊಂದು ಕಲ್ಲನ್ನು ಜೋಡಣೆ ಮಾಡೋದು, ಇದು ವೆರಿ ಪರ್ಫೆಕ್ಟ್ ಇಂಟರ್ಲಾಕಿಂಗ್ ಶೇಪಲ್ಲ ಇಲ್ಲಾಗಿದೆ. ಆ ಕಾರ್ವಿಂಗ್ಸ್ ಆಗಿರ್ಬೋದು, ಡಿಸೈನ್ಸ್ ಆಗಿರ್ಬೋದು ನೋಡಿ ಅಷ್ಟು. ಇಲ್ಲಿ ದ್ರಾವಿಡ ಶೈಲಿಯಲ್ಲಿ ನೋಡಿದಾಗ ದೇವಕೋಷ್ಠದ ಭಾಗದಲ್ಲಿ ಅಲ್ಲಿ ವರಾಹ ಅವತಾರ, ಹರಿಹರ, ಶಿವನ ನೃತ್ಯ, ಜಟಾದ ಶಿವ ಕಿಟಕಿಗಳು ನೋಡ್ತಿದ್ದಲ್ವ, ಅದಕ್ಕೆ ಡಿಸೈನ್ ಜಾಸ್ತಿ ಕೊಟ್ಟಿದ್ದಾರೆ ಅಲ್ಲಿ ಮೇಲೆಗಡೆ. ಬಟ್ ಇದು ಹಂಗಲ್ಲ, ಶಿಖರ ತುಂಬಾ ಚಿಕ್ಕ ಚಿಕ್ಕದ ಕಾರ್ವಿಂಗ್ಸನ್ನು ಇಲ್ಲಿ ಕೊಟ್ಟಿರೋದು. ಇಲ್ಲಿ ನಾಗರ ಶೈಲಿ ಶಿಖರಗಳೇ ಬೇರೆ, ದ್ರಾವಿಡ ಶೈಲಿ ಶಿಖರಗಳೇ ಬೇರೆ.
ನಾಗರಶೈಲಿ ಶಿಖರದಲ್ಲಿ ಹಾಗಾದ್ರೆ ಕಾರ್ವಿಂಗ್ಸ್ ತುಂಬಾ ಚಿಕ್ಕ ಚಿಕ್ಕದಾಗಿ ಕೊಟ್ಟಿರ್ತಾರೆ.
ಚಿಕ್ಕ ಚಿಕ್ಕ ಕಾರ್ವಿಂಗ್ ಜಾಸ್ತಿ ಚಿಕ್ಕ, ಹೌದು ಹೌದು, ತುಂಬ ಅದು ಕಡಿಮೆ ಇರುತ್ತೆ ಅಷ್ಟೇ ಮಾತ್ರ ಈ ಕಡೆ.
ಇದಂದ್ರೆ ಸ್ವಲ್ಪ
ಇವೆಲ್ಲ ಏನಂದರೆ rain harvesting pipe. Rain harvesting ಅಂದರೆ ಮಳೆ ನೀರು ಕೆಳಗಡೆ ಬರಲಿಕ್ಕೆ ನೋಡಿ ಇಲ್ಲಿ ಹೋಲೆ, ಈ ಕಿಟಕಿ ಮೇಲೆ ಇಲ್ಲಿಂದಲ್ಲ ಇದೊಂದು ಕಿಟಕಿ ಮೇಲೆ ಇದೊಂದು ಹೋಲಿದೆ, ಅಲ್ಲಿದಲ್ಲ ಅದೊಂದು.
ಅದನ್ನ ಅಲಂಕಾರಿಕವಾಗಿ ಮಾಡಿದ್ದಾರೆ.
ಅಲ್ಲಂಗೆ ಹೌದೌದು, ಆನೆ ಸೊಂಡಿ ಥರ ಇದೆ, ಸಿಂಹದ ಮುಖದ ಥರ ಇದೆ, ಯಾಳಿ ಅಂತ ಹೇಳ್ತೀವಿ ಅಂಥ ಒಂದು ಕಲ್ಪನೆ ಇಲ್ಲಿ ಕೊಟ್ಟಿದ್ದಾರೆ. ಬಟ್ ಇದು ಮಳೆ ನೀರು ಕೆಳಗಡೆ ಬರಲಿಕ್ಕೆ ಈ ಥರ ಮಾತ್ರ.
ಓಕೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.